ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜಾನುವಾರುಗಳಲ್ಲಿ ಈ ಮಳೆಗಾಲಕ್ಕೆ ಹೆಚ್ಚಾಗಿ ಕಾಣಿಸಿಕೊಳ್ಳುವ ಕಾಲುಬಾಯಿ ರೋಗಕ್ಕೆ F M D ಪರಿಣಾಮಕಾರಿ ಮನೆಮದ್ದೊಂದನ್ನು ಹೇಗೆ ತಯಾರಿಸುವುದು ಮತ್ತು ಹೇಗೆ ನೀಡುವುದು ಎಂಬುದನ್ನು ತಿಳಿಯೋಣ. ಬೇಕಾಗಿರುವ ಪದಾರ್ಥಗಳು: ಜೀರಿಗೆ ಹತ್ತು ಗ್ರಾಂ, ಬೆಳ್ಳುಳ್ಳಿ ನಾಲ್ಕು ಎಸಳು, ಮೆಂತ್ಯ ಹತ್ತು ಗ್ರಾಂ, ಅರಿಶಿನ ಹತ್ತು ಗ್ರಾಂ, ತೆಂಗಿನಕಾಯಿ ಒಂದು, ಬೆಲ್ಲ ನೂರ ಇಪ್ಪತ್ತು ಗ್ರಾಂ, ಕರಿಮೆಣಸು ಐದರಿಂದ ಆರು ಕಾಳುಗಳು. ತಯಾರಿಸುವ ವಿಧಾನ ಪ್ರಿಪರೇಷನ್ ಮೆಥಡ್. ಒಂದು ಪಾತ್ರೆಯಲ್ಲಿ ಹತ್ತು ಗ್ರಾಂ ಜೀರಿಗೆ, ಹತ್ತು ಗ್ರಾಂ ಮೆಂತ್ಯ ಮತ್ತು ಐದರಿಂದ ಆರು ಕರಿಮೆಣಸನ್ನು ತೆಗೆದುಕೊಂಡು ಅವುಗಳನ್ನು ಸುಮಾರು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿಡಿ. ಪದಾರ್ಥಗಳು ಚೆನ್ನಾಗಿ ನೆನೆಯಲಿ ಮತ್ತು ಇದು ರುಬ್ಬಲು ಸುಲಭವಾಗುತ್ತದೆ. ನೆನೆಸಿದ ನಂತರ ನೀರನ್ನು ಬಸಿದು ನೆನೆಸಿದ ಜೀರಿಗೆ, ಮೆಂತ್ಯ, ಕರಿಮೆಣಸು ಜೊತೆಗೆ ನಾಲ್ಕು ಎಸಳು ಬೆಳ್ಳುಳ್ಳಿ, ಹತ್ತು ಗ್ರಾಂ ಅರಿಶಿನ ಮತ್ತು ನೂರ ಇಪ್ಪತ್ತು ಗ್ರಾಂ ಬೆಲ್ಲವನ್ನು ಸೇರಿಸಿ. ಈ ಎಲ್ಲಾ ಪದಾರ್ಥಗಳನ್ನು ಮಿಕ್ಸಿಗೆ ಹಾಕಿ ನುಣ್ಣನೆಯ ಪೇಸ್ಟ್ನ ಹದಕ್ಕೆ ರುಬ್ಬಿಕೊಳ್ಳಿ. ಅಗತ್ಯವಿದ್ದರೆ ಸ್ವಲ್ಪ ನೀರನ್ನು ಸೇರಿಸಬಹುದು, ಆದರೆ ಪೇಸ್ಟ್ ತುಂಬಾ ತೆಳುವಾಗದಂತೆ ನೋಡಿಕೊಳ್ಳಿ. ಒಂದು ತೆಂಗಿನಕಾಯಿಯನ್ನು ತುರಿದುಕೊಂಡು ರುಬ್ಬಿದ ಪೇಸ್ಟ್ನ ಜೊತೆ ಹಾಕಿ ಚೆನ್ನಾಗಿ ಬೆರೆಸಿ. ತೆಂಗಿನಕಾಯಿ ಪೇಸ್ಟ್ಗೆ ಉತ್ತಮ ಬಂಧ ಮತ್ತು ಸ್ವಾದವನ್ನು ನೀಡುತ್ತದೆ. ಪ್ರಮುಖ ಸೂಚನೆ ಇಂಪಾರ್ಟೆಂಟ್ ನೋಟ್: ಪ್ರತಿ ಬಾರಿಯೂ ಹಸುವಿಗೆ ನೀಡುವಾಗ ತಾಜಾವಾಗಿ ತಯಾರಿಸಿದ ಪೇಸ್ಟ್ ಅನ್ನೇ ಉಪಯೋಗಿಸಿ. ಮುಂಚಿತವಾಗಿ ತಯಾರಿಸಿ ಸಂಗ್ರಹಿಸುವುದು ಸೂಕ್ತವಲ್ಲ. ನೀಡುವ ಕ್ರಮ: ತಯಾರಿಸಿದ ಈ ನುಣ್ಣನೆಯ ಪೇಸ್ಟ್ ಅನ್ನು ಕಾಲುಬಾಯಿ ರೋಗದಿಂದ ಬಳಲುತ್ತಿರುವ ಹಸುವಿನ ಬಾಯಿ, ನಾಲಿಗೆ ಮತ್ತು ಬಾಯಿಯ ಅಂಗಳಕ್ಕೆ ನಿಧಾನವಾಗಿ ಮತ್ತು ಸಂಪೂರ್ಣವಾಗಿ ಹಚ್ಚಿ. ಈ ಮಿಶ್ರಣವನ್ನು ದಿನಕ್ಕೆ ಮೂರು ಬಾರಿಯಂತೆ ಕನಿಷ್ಠ ಮೂರರಿಂದ ಐದು ದಿನಗಳವರೆಗೆ ನಿಯಮಿತವಾಗಿ ನೀಡಬೇಕು. ಇದರಿಂದ ರೋಗಲಕ್ಷಣಗಳು ಕಡಿಮೆಯಾಗಿ ಗುಣಮುಖವಾಗಲು ಸಹಾಯ ಮಾಡುತ್ತದೆ. ಈ ಮನೆಮದ್ದು ಕಾಲುಬಾಯಿ ರೋಗದ ತೀವ್ರತೆಯನ್ನು ಕಡಿಮೆ ಮಾಡಲು ಮತ್ತು ಜಾನುವಾರುಗಳ ಚೇತರಿಕೆಗೆ ಸಹಾಯ ಮಾಡುತ್ತದೆ. ಆದರೆ ನೆನಪಿಡಿ, ಇದು ಪಶುವೈದ್ಯರ ಸಲಹೆಗೆ ಪರ್ಯಾಯವಲ್ಲ. ಗಂಭೀರ ಸಮಸ್ಯೆಗಳಿದ್ದಲ್ಲಿ ತಕ್ಷಣ ಪಶುವೈದ್ಯರನ್ನು ಸಂಪರ್ಕಿಸಿ. ಈ ಮಾಹಿತಿ ನಿಮಗೆ ಸಹಕಾರಿಯಾಗಿದೆ ಎಂದು ಭಾವಿಸುತ್ತೇವೆ. ಧನ್ಯವಾದಗಳು.